ನಮ್ಮ ಚಿಕ್ಕು ಭಾಳ ನಮ್ಮ ಆತ್ಮೀಯ ಸ್ನೇಹಿತರಾದ ನಮ್ಮ ಚಿಕ್ಕಣ್ಣ ಅವರು ಆ್ಯಂಡ್ ಫುಲ್ಲು ಎರಡು ಎರಡೂವರೆ ಟೂ ಅವರ್ಸ್ ಅಲ್ಲ, ಟೂ ಆ್ಯಂಡ್ ಹಾಫ್ ಅವರ್ಸ್ ಇತ್ತು cinema.
ಹಾಂ ಹಾಂ ಹಾಂ
Two and half hours carry ಮಾಡ್ತಾರೆ ಸಿನಿಮಾನ. ಬ್ಯೂ ಭಾಳ ಬ್ಯೂಟಿಫುಲ್ಲಾಗಿ ಕ್ಯಾರಿ ಮಾಡಿದ್ದಾರೆ. ಬೀಟ್ ಫೈಟ್ ಆಗಲಿ, ಡ್ಯಾನ್ಸ್ ಆಗಲಿ, ಅಥವಾ ಆ್ಯಕ್ಟಿಂಗಲ್ಲಾಗಲಿ, ಅದು ಎಷ್ಟೇ ನಗ್ಸಿದ್ರು ಅಷ್ಟು ಅಳಿಸ್ತಾರೆ. ಅಷ್ಟು ಇಮೋಷ್ನಲ್ ಸೀನ್ಸಲ್ಲೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರೊಡಕ್ಷನ್ ಕಾಸ್ಟ್ ಉಮಾಪತಿ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನವರು ಇವ್ರಿಗೆ ಭಾಳ ಸಪೋರ್ಟ್ ಕೊಟ್ಟು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಸಿನಿಮಾ ಎಂಟರ್ಟೈನ್ಮೆಂಟು, ಎಲ್ಲೂ ಒಂದೇ ಒಂದು ನಿಮಿಷನೂ ಕೊರತೆ ಆಗಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಉಪಾಧ್ಯಕ್ಷ ಗೆದ್ದಿದೆ. ಆ್ಯಂಡ್ ನಮ್ಗೆ ಭಾಳ ಖುಷಿ ಆಗ್ತಿದೆ. ಚಿಕ್ಕಣ್ಣವ್ರು ಭಾಳ ಚೆನ್ನಾಗಿ ಮಾಡಿದ್ದಾರೆ.
Thank you bro, thank you sir.
Yes sir, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.
ನೀನು ಇರೋ ಏಳುವರೆ
ಇಷ್ಟು ವರ್ಷ ಇದೇನು ಚಿಕ್ಕಣ್ಣ ಅವರು ಲೈಕ್ ಎಂಟರ್ಟೈನ್ ಮಾಡ್ತಾ ಬಂದಿದ್ರು ಲೈಕ್ ಕಾಮಿಕಲ್ ವೇ ಅಲ್ಲಿ. ಈ ಸಿನಿಮಾದಲ್ಲಿ ನಮ್ಮ ಯೂತ್ಸ್ಗಾಗಿರ್ಬೋದು, ಯಂಗ್ಸ್ಟರ್ಸ್ಗಾಗಿರ್ಬೋದು, ಹೊಸ ನಮ್ಮ ಇಂಡಸ್ಟ್ರಿಗೆ ಒಳ್ಳೆ ಲವರ್ ಬಾಯ್ ಸಿಕ್ಕಿದ್ದಾರೆ. ಜೊತೆಗೆ ಒಂದು ಒಳ್ಳೆ ಕ್ಯೂಟ್ ಪೇರು ಇಬ್ರದ್ದು, ಹೀರೋ ಮತ್ತು ಹೀರೋಯಿನ್. ಆದಷ್ಟು ಬೇಗ ಮದುವೆ ಆಗಲಿ. ಸಿನಿಮಾ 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 ಸಿನಿಮಾದ ಹೇಳಿದ್ರೆ ರಿಯಲ್ ಲೈಫಲ್ಲಿ ಇದೆಯಾ? ಇಲ್ಲ. ಸೊ ಇಲ್ಲ, ಕಂಪ್ಲೀಟಾಗಿ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ. ಚಿಕ್ಕಣ್ಣ ಬ್ರೋಗೆ ತುಂಬ ಒಳ್ಳೇದಾಗಂತ ಕೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಪ್ರತಿಯೊಬ್ಬರು ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಅಂತ ಕೇಳ್ಕೊಂಡು sir. Thank you.
ನಮಸ್ಕಾರ. ಈಗಷ್ಟೇ ನಮ್ಮ ಸಿನಿಮಾ ಇಂಡಸ್ಟ್ರಿಯ ಹೊಸ hero lover boy
Lover boy
ಹೊಸದು
chocolate hero Chikkanna ಅವ್ರ ಪಿಕ್ಚರ್ ನೋಡಿದ್ವಿ. ನಿಜ ಹೇಳ್ಬೇಕಂದ್ರೆ
Shahrukh Khan.
ಡಾರ್ಕ್ ಚಾಕ್ಲೇಟ್.
ಎರಡು ಎರಡು ಕಾಲು ಗಂಟೆ ಚಿಕ್ಕಣ್ಣ ಚಿಕ್ಕಣ್ಣನ ಸಿನಿಮಾ ಅಂದಮೇಲೆ ನಿಮ್ಮ ನಗಿಸ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಂಡೇ ಬರ್ತೀರಾ. ಆ ನಂಬಿಕೆಯಲ್ಲೂ ಮೋಸ ಹೋಗಲ್ಲ. ಆದರೆ ನಿಮ್ಗೆ ಸರ್ಪ್ರೈಸ್ ಆಗೋದೇನು ಅಂದರೆ, ಒಂದು ಇಮೋಷ್ನಲ್ ಸೀನ್ನ ಚಿಕ್ಕಣ್ಣ ಅವರು ಎಷ್ಟು ಅದ್ಭುತವಾಗಿ ನಟನೆ ಮಾಡಿ ನಮಗೆ ನಮಗೆಲ್ಲರೂ ಒಂದು ಕ್ಷಣ ಕಣ್ಣಲ್ಲೇ ನೀರು ನೀರು ಬರಂಗೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರ ಕೈಲಿ ಅಂದರೆ ಹತ್ತು ಹದಿನೈದು ವರ್ಷ ನೋಡ್ತಾ ಇದೀವಲ್ಲ ಚಿಕ್ಕಣ್ಣ ಅವ್ರನ್ನ, ಇದು ಒಂದು ಮಾಡ್ತಾರೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ.
ಹ್ಞೂ
ಸೊ ತುಂಬ ಖುಷಿ ಆಯಿತು. ಆಮೇಲೆ ಅವ್ರದ್ದು ಒಂದು ಸಾಂಗಲ್ಲಿ ನಿಜ ಹೇಳ್ಬೇಕು ಅಂದರೆ ನಾನು ನಾನೊಬ್ಬನೇ ಅಲ್ಲ, ನಾವೆಲ್ಲರೂ ಮಾತಾಡ್ಕೋತಾ ಇದ್ದೀವಿ, ಪ್ರಭುದೇವ ಥರ ಕಾಣಿಸ್ತಾರೆ,
ಪ್ರಭುದೇವ್ ಪ್ರಭುದೇವ್
ಹೌದು, ಪ್ರಭುದೇವ್ ಅವ್ರ ಥರನೇ ಸ್ಟೆಪ್ಸ್ ಹಾಕಿದ್ದಾರೆ, ಅವ್ರ ಥರನೇ ಕಾಣಿಸ್ತಿದ್ದಾರೆ.
ಅದೇ ಥರ ಸ್ಟೆಪ್ಸ್ ಹಾಕಿದ್ದಾರೆ. ಸೊ ಆಗಲೇ ಶಾರುಖ್ ಖಾನ್ ಆಯಿತು, ಈಗ ಪ್ರಭುದೇವ ಅವ್ರಿಗೂ ಹೋಲಿಸ್ತಾರೆ. ಇನ್ನು ನೆಕ್ಸ್ಟು ಇನ್ನು ಯಾರ್ಯಾರಿಗೆ ಹೊಟ್ಟೆ ಹೊಡಿತೀಯ ಚಿಕ್ಕಣ್ಣ?
ಹ್ಮ್ ಆಮೇಲೆ ನಮ್ಮ ನಮ್ಮ Kannada ಇಂಡಸ್ಟ್ರಿಯಲ್ಲಿ ಎಲ್ಲ ಹೀರೋಗಳನ್ನ ಒಂದು ಹೋಲಿಸಿದ್ದಾರೆ.
ಎಲ್ಲ.
ಭಾಳ ಚೆನ್ನಾಗಿ ಅದನ್ನು ಕ್ಯಾರಿ ಮಾಡಿದ್ದಾರೆ. ಮೇನ್ ಥಿಂಗ್ ಅದನ್ನು ಕ್ಯಾರಿ ಮಾಡೋದು ಇಂಪಾರ್ಟೆಂಟು. ನಮ್ಮ ದೀಪಣ್ಣಲಾಗಲಿ ಅಥವಾ ಕರಿಸುಬ್ಬು ಅವರಾಗಲಿ ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಪಾತ್ರನೂ ಭಾಳ ಚೆನ್ನಾಗಿ ಸೃಷ್ಟಿ ಮಾಡಿದ್ದಾರೆ. ಆ್ಯಂಡ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಬೋರ್ ಆಗಲ್ಲ ಸಿನಿಮಾ, ನಗಿಸ್ತಾ ಇರ್ತಾರೆ, ಅಳಿಸ್ತಾರೆ, ಎಲ್ಲ ಎಮೋಷನ್ಸು ಇದೆ. ಎಲ್ಲರೂ ಬಂದು ನೋಡಿ ಹರಿಸಿ ಹಾರೈಸಿ ಅಂತ ಕೇಳ್ಕೊತೀವಿ.
ಆಮೇಲೆ ಹಂಗೆ ನಮ್ಮ ಧರ್ಮಣ್ಣ ಅವರು ಮತ್ತು ಹೀರೋಯಿನ್ ಅವರು, ಡೈರೆಕ್ಷನ್, ಪ್ರೊಡಕ್ಷನ್ ಎಲ್ಲರೂ ಅವ್ರ ಕೆಲಸ ತುಂಬ ಜವಾಬ್ದಾರಿ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ.
ಧರ್ಮಣ್ಣ,
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ
ಚಿಕ್ಕು ಬ್ರೋ,
ನಮ್ಮ ಚಿಕ್ಕುಗೆ
ನಮ್ಮ
Shahrukh Khan Shahrukh Khan
ಹಾಂ ನಮ್ಮ ಶಾರುಖ್ ಖಾನ್
Shahrukh Khan Shahrukh
Sandalwood
ಇನ್ಮೇಲೆ ನಮ್ಮ
Shahrukh Shahrukh Khan.
Shahrukh Khan
Thank you, thank you so much.
ಫೋನಲ್ಲೆಲ್ಲ change ಮಾಡ್ಬಿಡ್ತೀವಿ, ಇನ್ಮೇಲೆ ನಮ್ಮ Shahrukh Khan ಅಂತೇಳಿ.
Sandalwood Shahrukh Khan.
ಚೆನ್ನಾಗಿ ಮಾಡಿದ್ದಾರೆ, ಸೂಪರ್.
ಚಿಕ್ಕಣ್ಣ ಹೇಳಿ, ಗೆಳೆಯರ ಒಂದು ಸಾಥು, ಬಹಳ ದಿನಗಳ ಕನಸು, ಒಂದು ಜರ್ನಿ, ದೊಡ್ಡ ಜರ್ನಿ.
ಇಲ್ಲ, ನಿಜವಾಗ್ಲೂ ಖುಷಿ ಆಗ್ತಿದೆ. ಯಾಕೆಂದ್ರೆ ಇದೇ ಒಂಥರ ಸೆಲೆಬ್ರಿಟಿ ಶೋ ಇದ್ದಂಗಿದೆ ನನಗೆ. ಯಾಕಂದ್ರೆ ಅಷ್ಟು ಜನ ಬಂದು ಎಲ್ಲರೂ ಹರಿಸ್ತಾ ಇದ್ದಾರೆ.
ಈಗ ಸಿನಿಮಾ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಆಲ್ರೆಡಿ ತುಂಬ ಮಾತಾಡಿದ್ದೀನಿ. ಈಗ ಏನಿದ್ರು ನಮ್ಮ ಸಿನಿಮಾ ನಿಮ್ಮ ಮುಂದೆ ಬಂದಿದೆ, ನೀವು ನೋಡಬೇಕು, ನಿಮ್ಮ ಅಭಿಪ್ರಾಯಗಳು ಹೇಳಬೇಕು. ಆಮೇಲೆ ಒಂದಷ್ಟು ಬುಕ್ಕಿಂಗು ಅದು ಇದು ಅಂತ ಇದ್ರಲ್ಲ, ನಿಜವಾಗ್ಲೂ ಅದು ಖುಷಿ ಆಯಿತು. ಯಾಕೆಂದರೆ ಸ್ಟಾರ್ ಸಿನಿಮಾಗಳಿಗೆ ಅಷ್ಟೇ ಬುಕ್ಕಿಂಗು, ನಮ್ಗಳಿಗೆಲ್ಲ ಆಗಲ್ಲ ಅಂತ ನಿಜವಾಗ್ಲೂ ಹಂಗೆ ಅಂದ್ಕೊಂಡಿದ್ದೆ. ಬಟ್ ಯಾರ್ಯಾರು ಬುಕ್ ಮಾಡ್ಕೊಂಡು ಎಲ್ಲ ನೋಡಿದ್ದೀರ, ನಿಜವಾಗ್ಲೂ ತುಂಬ thanks. ಎಲ್ಲ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಚೆನ್ನಾಗಿದೆ ಅಲ್ವ ಪಿಕ್ಚರು? ಚೆನ್ನಾಗಿದೆ ಅಲ್ವ?
ತುಂಬ ಚೆನ್ನಾಗಿದೆ. ಬಟ್ ಒಂದು ಚಿಕ್ಕಣ್ಣನ ಪರವಾಗಿ ನಾವೆಲ್ಲ ಹೇಳಬೇಕು, ಯಾಕಂದರೆ ಸಾಮಾನ್ಯವಾಗಿ ಒಂದು ಟಾಕ್ ಬರುತ್ತೆ ನಮ್ಮ ಇಂಡಸ್ಟ್ರಿಲಿ, ಬರೀ ಬ್ಯಾಕ್ಗ್ರೌಂಡ್ ಇರೋರು ಮಾತ್ರ ಬೆಳೀತಾರೆ ಈ ಇಂಡಸ್ಟ್ರಿಲಿ ಅಂತ. ನಿಜವಾಗ್ಲೂ ತುಂಬ ಕಷ್ಟಪಟ್ಟು, ತುಂಬ ಒಂದು ಆಸೆ ಇಟ್ಕೊಂಡು, ತುಂಬ ಕಷ್ಟದಿಂದ ಬಂದಿರೋ ಚಿಕ್ಕಣ್ಣ, ನೀವೆಲ್ಲರೂ ಸೇರಿ ಅವ್ರನ್ನ ಹರಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೋತೀನಿ ಅಷ್ಟೇ.
ಅಲ್ಲ, ನಿಜವಾಗ್ಲೂ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋ ಹಾಂ ಬ್ಯಾಕ್ಗ್ರೌಂಡ್ ಇಲ್ಲದೇ ಇದ್ರು ಗೆಲ್ಲಿಸ್ತಾರೆ ಅಂದ್ರೆ ಅದಕ್ಕೆಲ್ಲ ನಮ್ಮ ನಿಜವಾಗ್ಲೂ Kannada ದ ಜನ, ನಾನು ಹೇಳ್ಕೊಂಡೇ ಬರ್ತಿದ್ದೀನಿ, ಯಾವ ಜಾತಿ ಯಾವ ಧರ್ಮ ಅವ್ನು ಯಾರು ಏನು ಒಂದು ನೋಡಲ್ಲ, ಅವನೆಲ್ಲೆಲ್ಲರೂ ಪ್ರತಿಭೆ ಇದ್ದರೆ ಹಂಡ್ರೆಡ್ ಪರ್ಸೆಂಟು ನಮ್ಮನ್ನು ಮೆರೆಸ್ತಾರೆ, ಅದು ಗೊತ್ತಿರೋ ವಿಷಯನೇ. ಎಲ್ಲರೂ ಉಪಾಧ್ಯಕ್ಷ ಯಾರ್ಯಾರು ನೋಡಿ ನೋಡಿದ್ದೀರ ಈಗ ಎಲ್ರಿಗೂ thanks ಹೇಳ್ತಾ, ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡ್ರಿ. ಹೊಸ ವರ್ಷಕ್ಕೆ ಹೊಸ ಕನಸಿಟ್ಕೊಂಡು ಬಂದಿದ್ದೀನಿ, ಇದು ಒಂಥರ ಭವಿಷ್ಯನೇ. ದಯವಿಟ್ಟು ಎಲ್ಲರೂ ನೋಡಿ, ಖಂಡಿತ ಫ್ಯಾಮಿಲಿ, ಕಾಲೇಜು, ಯೂತ್ಸು ಎಲ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ನೋಡ್ರಿ, ಎಲ್ಲ ನೋಡಿ ಹರಿಸಿ ಆಶೀರ್ವದಿಸಿ. Thank you so much.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.